ನೀವು ಯಾರು ಮಕ್ಕಳು ಬರೀ ನಿಜ ಯಾವ ವ್ಯಕ್ತಿನಾಗ ಯಾರೇ ಆಗಿರ್ಬೋದು ವೇಸ್ಟ್ ಪೇಪರ್ ಅಂತ ಅನ್ಕೋಬಾರ್ದು ಯಾಕಂದ್ರೆ ಅದೇ ಒಂದಿಲ್ಲ ನ್ಯೂಸ್ ಪೇಪರ್ ಆಗಿಬಿಡುತ್ತೆ ಇವನು ಮೂರು ವರ್ಷಗಳ ಹಿಂದೆ ನಾನು ಒಂದು ಬಸ್ ಸ್ಟಾಪ್ ಅಲ್ಲಿ ಸಿಗ್ತಾನೆ ಇವ್ ಸಿಕ್ಕ ನೋಡ್ಬಿಟ್ಟು ಮೇಂಟೈನ್ ಮಾಡೋದು ತುಂಬಾ ಗಾತ್ರಿದೆ ಎಷ್ಟೋ ದಿನ ಕಿಚನ್ ಇಲ್ಲ ಗೋಡಿಸಿ ದ್ರಾಕ್ಷೆ ಕಲ್ವಾ ಸಿಗ್ತಿಲ್ಲ ಆದ್ರೆ ಇವತ್ತು ನಿಜವಾಗ್ಲು ಕರ್ನಾಟಕದ ಮೂಲೆ ಮೂಲೆ ಗುರುತಿಸ್ತಾ ಇದ್ದಾರೆ ಎಷ್ಟೋ ಜನ ನೋಡೋದಕ್ಕಾಗಿ ಬರ್ತಾ ಇದ್ದಾರೆ ತುಂಬಾ ಸಂತೋಷ ಆಗುತ್ತೆ ಈ ವ್ಯಕ್ತಿ ಬಗ್ಗೆ ಇರ್ಬೇಕಂದ್ರೆ ವರ್ಷ ಇರ್ಬೇಕಂದ್ರೆ ಮನೆ ಬಿಟ್ಟು ಬರ್ತಾನೆ ಇವತ್ತು ಅವ್ರ ತಂದೆ ತಾಯಿ ಹೆಸರು ಬಿಟ್ರೆ ಅವ್ರ ತಂದೆ ಯಾರು ಎಲ್ಲಿದ್ದಾರೆ ಅವ್ರ ಯಾವುದು ಏನೂ ಗೊತ್ತಿಲ್ಲ ಹುಡುಕಾಟ ನಡೆಸ್ತಾ ಇದಾರೆ ಅವ್ರ ಅಪ್ಪ ಅಮ್ಮ ಸಿಕ್ಕಿಲ್ಲ ಅಂದ್ಬಿಟ್ಟು ನೋಡಿ ಇಲ್ಲಿಂದ ಇಡೀ ನೋಡ್ಬೋದು ನೀವು ಎಲ್ಲ ಕೂತ್ಕೊಂಡು ನಮ್ಮ ಅಪ್ಪ ಬಂದಿಲ್ಲ ನಮ್ಮ ಬಂದಿಲ್ಲ ಅಂತ ತುಂಬಾ ಮುಗ್ಧ ಚಿಕ್ಕ ಇನ್ನು ಹದಿನೈದರಿಂದ ಹತ್ತೊಂಬತ್ತು ವರ್ಷ ನಾನು ಏನ್ ಹೇಳ್ತೀನಿ ಅಂದ್ರೆ ಪ್ರತಿಯೊಂದು ವಿಡಿಯೋಗಳನ್ನ ಮಾಡೋ ಉದ್ದೇಶ ಏನಂದ್ರೆ ಯಾರನ್ನು ಅಯ್ಯೋ ಅನ್ಸ್ಕೊಬೇಕು ಅವರಿಂದ ಪಬ್ಲಿಸಿಟಿ ತಗೊಬೇಕು ಅಥವಾ ಅವ್ರಿಗೆ ಅವಮಾನ ಮಾಡಿ ನಾವು ಚೆನ್ನಾಗಿರ್ಬೇಕು ಅಲ್ಲ ಇವನು ನಮ್ಮ ಆಶ್ರಮದಲ್ಲಿ ಬಂದು ಪಾಠ ಕುಳಿತಾ ಇದ್ದ ಇವತ್ತು ನಿಜವಾಗಿ ಹೇಳ್ತಾ ಇದ್ದೀನಿ ಎಷ್ಟು ಜನ ಅತನ ಪ್ರೀತಿಸ್ತಾರೆ ಅಂದ್ರೆ ಅವನ್ನೆಲ್ಲ ಓಡೋದು ಕರ್ಕೊಂಡು ಹೋಗಿದ್ರು ಅವನ ಕರ್ಕೊಂಡೋಗ್ ಊಟ ಯಾರೂ ಯಾರು ಕಳ್ಸೋದೇ ಇಲ್ಲಣ್ಣ ಇವತ್ತು ಎಲ್ ಬಿಟ್ಟು ಚೆನ್ನಾಗ್ ಮಾಡ್ತಾನ ಎಲ್ಲಿ ಬಿಟ್ಟು ಯಾವ್ದೊಂದು ಅಲ್ಲಿ ಬಿಟ್ಟು ಅವ್ನ ಕರ್ಕೊಂಡು ಸಾಕೊಂತಾರೆ ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ ಅವ್ರ ತಂದೆ ತಾಯಿ ನಾವು ನೋಡಿಲ್ವಂತೆ ಆರು ವರ್ಷದಲ್ಲಿ ಈ ಬಿಟ್ಟು ಬಂದಿರೋದು ಎಲ್ಲಿದ್ದಾರೆ ಇದ್ದಾರೆ ಏನೂ ಗೊತ್ತಿಲ್ಲ ಈಗ ತುಂಬ ಕಷ್ಟಪಡ್ತಿದೆ ನಾವು ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ಲದೆ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಾವು ಮಾಡೋ ಗಜನ ವಿಡಿಯೋವನ್ನು ಶೇರ್ ಮಾಡಿ ನಂದೊಂದೇ ಒಂದು ಕೋರಿಕೆ ಭಗವಂತ ಭೂಮಿ ಮೇಲೆ ಮೇಲಿದ್ದರೆ ಖಂಡಿತವಾಗ್ಲೂ ಗಜನ್ಗೆ ತಂದೆ ತಾಯಿ ಸಿಕ್ಕೇ ಸಿಗ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಗಜ ತಂದೆ ತಾಯಿ ಅಂತ ಬೇಜಾರು ನಾವು ಯಾವಾಗ ಜೊತೆ ಇರ್ತೀವಿ ಏನಕ್ಕೆ ಇಷ್ಟಪಡ್ತೀನಿ

ಎಷ್ಟೋ ಜನಕ್ಕೆ ಮಕ್ಳಿರಲ್ಲ ಎಷ್ಟೋ ಜನ ಕಣ್ಕಂಡು ದೇವ್ರಗಳಿಗೆ ಹತ್ಯೆ ಕೇಳ್ತಾರೆ ಕಲ್ಲು ದೇವ್ರಿಗೆಲ್ಲ ಪೂಜೆ ಮಾಡ್ತಾರೆ ಇಲ್ಲ ಅಂತ ಹೇಳಲ್ಲ ಬಟ್ ನಿಜವಾಗ್ಲೂ ಎಷ್ಟೋ ಜನಕ್ಕೆ ನಾವು ಒಂದೇ ಮಾತಾಡೋದು ನಿಮ್ಮದು ಯಾರಾದ್ರೂ ಮಗು ಪ್ರೀತಿ ಕೊಡ್ಬೋದು ಇವ್ಗೆ ತಾಯಿ ಪ್ರೀತಿ ಕೊಡ್ಬೋದು ಅಣ್ಣನ ಪ್ರೀತಿ ಕೊಡ್ಬೋದು ತಂಗಿ ಪ್ರೀತಿ ಕೊಡ್ಬೋದು ಯಾಕಂದ್ರೆ ಅವನು ಆರು ವರ್ಷದ ಜನ ಮನೆ ಬಿಟ್ಟು ಬಂದು ಅವ್ನ ಎಷ್ಟು ಕಷ್ಟಪಟ್ಟಿರ್ತಾನೆ ಈ ಗೇಮ್ ಕುತ್ಕೊಂಡು ಅವ್ರು ಜೀವನ ಮಾಡೋದಕ್ಕೆ ಇವತ್ತು ಕರ್ನಾಟಕ ಜನ ಗುರುತಿಸ್ತಾ ಇದ್ದಾರೆ ಒಳ್ಳೆ ವೇದಿಕೆ ಸಿಗ್ಲಿ ಮುಂದೊಂದು ದಿನ ಒಂದು ಒಳ್ಳೆ ನಮಗೆ ಮಾತ್ರ ಬರೋದಿಲ್ಲ ಯಾಕಂದ್ರೆ ಸರಿಯಾಗಿ ಎಲ್ಲರೂ ಒಳ್ಳೇದಾಗ್ಲಿ ಇಷ್ಟೊಂದು ಅವಕಾಶ ಮಾಡ್ಕೊಂಡಿದ್ರಿ ಹಾಗೆ ಗಜನ್ ವಿಡಿಯೋ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ ಇದು ಪ್ರಚಾರಕ್ಕಾಗಿ ಅಲ್ಲ ಅವರ ತಂದೆ ತಾಯಿ ಸಿಗಲೇಬೇಕು ಅವ್ರ ಮನೆಗೆ ನಾನು ಸೇರಿಸಲೇಬೇಕು ಅನ್ನೋ ದೃಢ ನಿರ್ಧಾರ ಅಷ್ಟೇ ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ಇವತ್ತು ಇಡೀ ರಾಜ್ಯ ಅಲ್ಲ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹೆಸರನ್ನು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಮಾಡುವಂತ ಸೇವೆ ಅಲ್ವಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸಹೋದರ ಮಣಿ ಮತ್ತು ಮಹೇಂದ್ರ ಭಾರತೀಯರ ಸೇವಾ ಸಮಿತಿಯ ಕೋಲಾರ ಜಿಲ್ಲಾ ಯುವ ಘಟಕದ ಮಹೇಂದ್ರ ಮತ್ತೆ ಸಹೋದರ ಮಣಿರವರು ನಮ್ಗೆ ಇಪ್ಪತ್ತು ವರ್ಷದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ತುಂಬಾ ಆಪ್ತರು ನಾವು ಅಂದ್ರೆ ಹೆಚ್ಚು ಹಣ ಈ ತರ ಕಾರ್ಯಕ್ರಮ ಮಾಡಬೇಕು ಅಂದಾಗ ನಾವು ನಾವೆಲ್ಲರನ್ನು ಕರೆಸೇಬೇಕು ನಮ್ಮ ಯೋಗೇಶು ಪ್ರಶಾಂತ್ ಚಕ್ರವರ್ತಿ ನಮ್ಮ ಮನೇಷು ನಮ್ಮ ಜ್ಞಾನ ಸಾಲು ಮತ್ತಿ ಮಕ್ಕನವರು ಕರ್ಕೊಂಡ್ ಅವ್ರಿಗೂ ಆರೋಗ್ಯದ ಇದೆ ನಿಮ್ಗೆಲ್ರಿಗೂ ಗೊತ್ತಿದೆ ಮತ್ತೆ ಸಂತೋಷ್ ಹೆಗಡೆ ಸುಮಾರು ಒಂದು ಸಾವಿರ ಕಾಲೇಜು ಶಾಲಾ ಕಾಲೇಜುಗಳಿಗೆ ವಿಚಾರ ಸಂಕಿರಣ ಮಾಡಿಸಿಕೊಂಡಿದೀವಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ನಾವು ಅವರ ಜೊತೆಯಲ್ಲಿ ಆ ಸಂತೋಷ್ ಹೆಗಡೆ ಶಿಷ್ಯರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸಾರ್ವಜನಿಕವಾಗಿ ಏನಾದರೂ ಒಂದು ಮಾಡಬೇಕು ಈ ಸಮಾಜವನ್ನ ಈ ಒಂದು ಪ್ರತಿಭೆಗಳನ್ನ ಬೆಳೆಸಬೇಕು ಈ ಒಂದು ಪ್ರತಿಭೆಗಳ ಮೂಲಕ ಪ್ರತಿಯೊಬ್ಬ ಮನೆಯಲ್ಲೂ ಒಂದು ಒಂದು ಪ್ರತಿಭೆ ಹುಟ್ಟಬೇಕು ಆ ಪ್ರತಿಭೆ ಕಲೆಯನ್ನ ಕಲಿಬೇಕು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ತಾಯಂದಿರು ಇವರೆಲ್ಲ ಪ್ರೀತಿಯನ್ನ ಗಳಿಸಿ ನಾವೆಲ್ಲರೂ ಒಂದು ಕುಟುಂಬದವರಾಗಿದ್ದೀವಿ ನಿಜವಾಗ್ಲೂ ನೀವೆಲ್ಲರೂ ಬಂದಿದ್ದು ನನಗೆ ಗೌರವ ಸಲ್ಲಿಸಿದ್ದಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಅಣ್ಣ ತಮ್ಮ ನಿಮ್ಮ ಅವರ ಆಶೀರ್ವಾದ ಮೇಲೆ ಇರಲಿ ತುಂಬಾ ದುಃಖದಿಂದ ನನ್ನ ಸಹೋದರ ನೋವು ಆಗಾಡ್ಕೊಂತ ನಿಜವಾಗ್ಲೂ ನಿಜ ಇವತ್ತು ನನ್ನ ನನ್ನ ಸಂಸಾರದ ಬಗ್ಗೆ ನನ್ನ ಕುಟುಂಬದ ಬಗ್ಗೆ ಮಾತಾಡ್ತೀನಿ ನನ್ನ ಮನೆಯಲ್ಲಿ ನಾವು ಐದ್ ಜನ ಇದ್ದೀವಿ ಐದ್ ಜನನ ವರ್ಷದಲ್ಲಿ ನನ್ನ ಮಕ್ಕಳು ಹೋಸೋದಾಗ್ಲಿ ಜೀವನ ನಡೆಸೋದಾಗ್ಲಿ ಎಷ್ಟು ಕಷ್ಟ ಇದೆ ಅಂದ್ರೆ ತುಂಬಾ ಕಷ್ಟ ಇದೆ ಆದ್ರೆ ಸುಮಾರು ನೂರೈವತ್ತಿ ನೂರು ಒಂದು ಕುಟುಂಬನ ಸಾಕ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಆ ದೇವರಿಗರಿಗೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಅನ್ಕೊತೀನಿ ಒಂದು ದಿನ ಸಂಸಾರ ಮಾಡೋದಲ್ಲ ಹೆಚ್ಚು ಒಂದು ಕುಟುಂಬನ ಸಾಕದೆಲ್ಲ ಹೆಚ್ಚು ನೂರಾರು ನಮ್ಮ ತಂದೆ ತಾಯಿಯ ಕಾಲ ಸಾಕ್ತಿರ ಬೀದಿ ಬೀಡುವಂತ ಪರಿಸ್ಥಿತಿಯಲ್ಲಿ ಬೇರೆಯವರ ಅಪ್ಪ ಅಮ್ಮ ಒಂದು ಕುಟುಂಬವನ್ನ ತಗೋಬಂದು ನನ್ನ ತಂದೆ ತಾಯಿ ನನ್ನ ಅಣ್ಣ ತಮ್ಮ ಅಂತ ಹೇಳ್ಬಿಟ್ಟು ತಂದೆ ತಾಯಿಯಲ್ಲಿರ್ತಕ್ಕಂಥ ಮಗನ ಒಂದು ನಮ್ಮ ಗಜಾನ ಇವರೇ ತಂದೆ ತಾಯಿಯಾಗಿ ಬೆಳೆಸ್ತಾ ಇದ್ದಾರೆ ಅಂದ್ರೆ ಅದಕ್ಕಿಂತ ಪುಣ್ಯ ಯಾವುದು ಇಲ್ಲ ಯಾವತ್ತು ನಾನು ಒಂದು ಹೇಳ್ತೀನಿ ನಾನು ಭಾಷಣ ಮಾಡುದ ಭಾಷಣದ ಮೂಲಕ ಒಂದು ವಿಚಾರಗಳನ್ನು ಕೆಲಸಕ್ಕೆ ಈ ಪಡ್ತೀನಿ ಸ್ನೇಹಿತರೆ ಇವತ್ತೇನಾದ್ರೂ ನಾವು ಬದುಕಿದೀವಿ ಅಂದ್ರೆ ಎರಡನೇ ಜನ್ಮ ಎರಡನೇ ಜನ್ಮ ಅದು ಕಾರಣ ಉಳಿಯೋದಕ್ಕೆ ಕಾರಣ ಯಾವತ್ತು ಒಬ್ಬ ವ್ಯಕ್ತಿ ಕಷ್ಟದಲ್ಲಿರ್ತಾನೋ ಆ ಕಷ್ಟ ಅವ್ರಿಗೆ ಯಾರು ಹೇಳ್ಕೊಳಕಾಗಲ್ಲ ತುಂಬಾ ನೋವು ಪಡ್ತಾ ಇರ್ತಾನೆ ಆ ಕಷ್ಟವನ್ನ ಯಾರು ಪರಿಹಾರ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಯಾವ ದೇವರು ಬರಲ್ಲ ಯಾವ ಯಾರು ಬಂದು ಸಹಾಯ ಮಾಡಲ್ಲ ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ಮನುಷ್ಯನೇ ದೇವರ ರೂಪದಲ್ಲಿ ಬಂದು ಅವನ ಕಷ್ಟವನ್ನ ಪರಿಹಾರ ಮಾಡಿ ಆ ಕಷ್ಟ ಪರಿಹಾರ ಆದ ಮೇಲೆ ಅವನು ಖುಷಿ ಪಡ್ತಾನಲ್ಲ ಆ ಖುಷಿನ ನೋಡಿ ನಾವು ಖುಷಿ ಪಡೋದೆ ನಿಜವಾದ ಸೇವೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ಆದ್ರಿಂದ ಪ್ರತಿಯೊಬ್ಬರೂ ಸೇವೆ ಮಾಡಿ ಬಡವರ ಪರವಾಗಿ ನಿತ್ಕೊಳ್ಳಿ ಆಮೇಲೆ ಜಾತಿ ಜಾತಿಗಳನ್ನ ಹೊಡೆಯೋದು ಧರ್ಮಗಳನ್ನ ಹೊಡೆಯೋದು ನಿಜವಾಗ್ಲು ಈ ದೇಶದಲ್ಲಿ ಈ ಭಾರತ ದೇಶ ಅದೃಷ್ಟ ಮಾಡಿದೆ ಅಂದ್ರೆ ಎಲ್ಲ ಇಡೀ ಪ್ರಪಂಚದಲ್ಲಿ ಸರ್ವ ಧರ್ಮಗಳನ್ನ ಒಳಗೊಂಡ ಒಂದು ದೇಶ ಅಂದ್ರೆ ಅದು ಭಾರತ ದೇಶ ಅದು ಸಾವಾಗ್ಲು ಭಾರತವಾಗಿ ಉಳಿಯಲಿ ಎಲ್ರು ಏನು ಬಸವಣ್ಣವರ ತತ್ವದ ಮೂಲಕ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಬದುಬೇಕಾಗಿದೆ ಇವತ್ತು ಎಲ್ಲಾ ಆಶ್ರಮಗಳಲ್ಲಿ ಆಗ್ಬೋದು ಶಿವಕುಮಾರ ಸ್ವಾಮಿಗಳಾಗಬಹುದು ಇವತ್ತು ನೂರ ಎಂಟು ಹತ್ತು ವರ್ಷ ಕಾಲ ಬದುಕಿದ್ದಾರೆ ಅಂದ್ರೆ ಅವರು ಯಾವ ಜಾತಿ ಮಕ್ಕಳು ಅಂತ ಓದಿಸಿಲ್ಲ ಯಾವ ಜಾತಿ ಮಕ್ಕಳು ಅಂತ ಅವರ ಒಂದು ಶಾಲೆಯಲ್ಲಿ ಓದಿಸಿಲ್ಲ ಬೆಳೆಸಿಲ್ಲ ಅವರು ಎಲ್ಲ ಮನ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ಅವ್ರು ಬೆಳೆಸಿದಿಕ್ಕೆ ಇವತ್ತು ದೇವರ ಸ್ಥಾನದಲ್ಲಿರ್ತಕ್ಕಂಥ ನಡೆದಾಡುವ ದೇವರು ಅಂತ ಹೇಳ್ಬಿಟ್ಟು ಶಿವಕುಮಾರ ಸ್ವಾಮಿಗಳನ್ನು ಹೇಳ್ತಾ ಇದ್ದಾರೆ ಅಂತ ಒಂದು ಸ್ಥಾನಕ್ಕೆ ನಮ್ಮ ಸಹೋದರರು ಎಲ್ಲರೂ ಬರ್ಲಿ ಅಂತೇಳಿ ಈ ವ್ಯಕ್ತಿ ಮೂಲಕ ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ್